ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ. 3-4 ವರ್ಷ ಮೋಟಿವೇಶನ್ ಮಾಡ್ತಾ ಇದ್ದೆ, ಜನ ನೋಡ್ತಾ ಇದ್ರು. ಬಟ್ ಈ ವರ್ಷ ನನಗೆ ಹೊಸ ಕಾನ್ಫಿಡೆನ್ಸ್. ನನ್ನ ಟಾಕಲ್ಲಿ ಫಸ್ಟಿಗೆ ಪಂಚ್ ಏನಂದ್ರೆ, ಇವತ್ತು ಸ್ಟಾರ್ಟ್ ಆಗಿಲ್ಲ ಅಷ್ಟೇ. ಮಹಾಭಾರತದಲ್ಲಿ ಕೃಷ್ಣನ ಮಾತು ಕೇಳಿದ ಅರ್ಜುನ ಬದಲಾದ. ಕೃಷ್ಣನ ಮಾತು ಕೇಳಿಕೊಂಡು ವಾವ್ ಎಷ್ಟು ಚೆನ್ನಾಗಿ ಹೇಳ್ದಿಲ್ಲ ಕೃಷ್ಣ, ಶಬಾಷ್ ಅಂತ ಚಪ್ಪಾಳೆ ಹೊಡೆದು ಹೋಗ್ಬಿಟ್ಟಿದ್ರೆ ಅರ್ಜುನ ಬದಲಾಗ್ತಿರ್ಲಿಲ್ಲ. ಆನ್ ಸ್ಪಾಟ್ ಅವನ ಮಾತು ಕೇಳಿಸ್ಕೊಂಡ, ಅಳವಡಿಸ್ಕೊಂಡ, ಕತ್ತಿ ಎತ್ಕೊಂಡ, ಬಿಲ್ಲು ಬಾಣ ಎತ್ಕೊಂಡ, ಇಡೀ ಮಹಾಭಾರತ ನಡೀತು. ದುಷ್ಟ ಸಂಹಾರ ಆಯ್ತು, ಒಳ್ಳೆಯವ್ರು ಗೆದ್ರು. ಇದು ಮಹಾಭಾರತ. ಕೃಷ್ಣನ ಮಾತು ಇಮಿಡಿಯೇಟ್ ಅಡಾಪ್ಟ್. ಈಗ ನಾನು ಕೇಳ್ತಾ ಇರೋದಷ್ಟೇ, ನಿಮ್ಮನ್ನ ಬದಲಾಯಿಸುವ ಕೃಷ್ಣ ಆಗೋದಕ್ಕೆ ನಾನು ರೆಡಿ ಇದ್ದೀನಿ, ಅರ್ಜುನ ಆಗೋದಕ್ಕೆ ನೀವು ರೆಡಿ ಇದ್ದೀರಾ? ಅಥವಾ ಚಪ್ಪಾಳೆ ಹೊಡೆದು ಹೋಗ್ತೀರಾ ಬಾಯ್ ಬಾಯ್ ಅಂದು? That is question. ಚಪ್ಪಾಳೆ ಹೊಡೆಯೋದು ಇಂಪಾರ್ಟೆಂಟ್ ಅಲ್ಲ, ಶಿಳ್ಳೆ ಹೊಡೆಯೋದು ಇಂಪಾರ್ಟೆಂಟ್ ಅಲ್ಲ, ವಾವ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. 10 ಮಾತಲ್ಲಿ ಒಂದಾದ್ರೂ ಸ್ಟಾರ್ಟ್ ಆಗ್ಬೇಕು ಪ್ರಾಕ್ಟೀಸ್. ಒಂದ್ ಹೇಳ್ತೀನಿ, ಸ್ಪೆಷಲಿ ರಾಯಚೂರ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಎಲ್ಲ ಡಿಸ್ಟಿಕ್ ಯೂತ್ಸ್ ಹೆಂಗಿದ್ದಾರೆ ಸ್ಟಡಿ ಮಾಡ್ತಾ ಬಂದಿದ್ದೀನಿ. ಏಡ್ಸ್ ಅಂತ ಒಂದು ವಿಡಿಯೋ ಇದೆ, ಈ check that in Sadhana Academy. ಯಾವ್ಯಾವ ಡಿಸ್ಟಿಕ್ ಏನೇನು ಸ್ಟ್ಯಾಟಿಸ್ಟಿಕ್ಸ್ ಇದೆ ನೋಡ್ತೀವಿ ನಾವು. ಅದ್ರ ಕೆಳಗೆ ಕಾಮೆಂಟು ಹೋದ್ರಿ ಸುಮ್ಮನೆ ಟೈಮ್ ಇದ್ರೆ. ಇದೇ ರಾಯಚೂರು ಡಿಸ್ಟಿಕ್ಕಿಂದ ಸುಮಾರು 50 ಕಾಮೆಂಟ್ಗಳಿದಾವೆ. ಸರ್, ನಾನು ಕೆಟ್ಟ ಕೆಲಸ ಮಾಡಿಬಿಟ್ಟಿದ್ದೀನಿ, ಒಬ್ಬ ಗೊತ್ತಿಲ್ಲದೆ ಇರೋ ಹೆಣ್ಣಿನ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡ್ಬಿಟ್ಟಿದ್ದೀನಿ, ಗೊತ್ತಿಲ್ಲದೆ ಇರೋ ಗಂಡಿನ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೀನಿ, ನಂಗೇನಾದ್ರು ಏಡ್ಸ್ ಬಂದಿದ್ಯಾ ಅಂತ ಕಾಮೆಂಟ್ ಹಾಕ್ತಾರವ್ರು. ನಾವೆಲ್ಲಿಂದ ಅವ್ರಿಗೆ ಹೇಳೋಣ ನಿಮಗೆ ಬಂದಿದೆಯೋ ಇಲ್ಲ ಅಂತ ನಮಗೆ ಗೊತ್ತಾಗತ್ತೆ, ಟೆಸ್ಟ್ ಮಾಡ್ಬೇಕಲ್ಲ ಅದು. ಅಂದ್ರೆ ನಿಮ್ಮ ಜಿನೈನಿಟಿ ಇದೆಯಲ್ಲ, ಭಾರತದಲ್ಲಿ 4 ಸ್ಟೇಜ್ ಇದೆ: ಬ್ರಹ್ಮಚರ್ಯ, ಗೃಹಸ್ಥ, ಸನ್ಯಾಸ ಆ್ಯಂಡ್ ವಾನಪ್ರಸ್ಥ. ಬ್ರಹ್ಮಚರ್ಯ ಅಂದ್ರೆ ನಿಮ್ಗೆ ಒಂದು ಸಕ್ಸಸ್ ಅಥವಾ ನೀವೊಂದು ದುಡಿಯೋ ಶಕ್ತಿ ಬರೋವರೆಗೂ ನೀವು ಬ್ರಹ್ಮಚರಿಗಳಾಗಿರ್ಬೇಕು. ನೀವೇನ್ ಅನ್ಕೊಂಡಿದ್ದೀರಿ, ಬ್ರಹ್ಮಚರ್ಯ ಅಂದ್ರೆ ಮದುವೆ ಆಗದೇ ಇರುವುದು ಅಂತ. ಮದುವೆ ಆಗದೇ ಇರೋದಷ್ಟೇ ಬ್ರಹ್ಮಚರ್ಯ ಅಲ್ಲ. ನೀವು ಮಾಡ್ತಾ ಇರೋ ಕೆಟ್ಟ ಕೆಲಸಗಳು ಮದುವೆ ಮಾಡಿದವ್ರಿಗಿಂತ ಜಾಸ್ತಿ ಮಾಡ್ತಾ ಇದ್ದೀರಾ. That is a problem. ಮದುವೆ ಆದವರು, ಸ್ವಲ್ಪ ಹ್ಯಾರ್ಸ್ ವರ್ಡ್, ಇದನ್ನ ನಾವು ವಿಡಿಯೋದಲ್ಲಿ ಕಟ್ ಮಾಡ್ಕೋತೀವಿ. ಮದುವೆ ಆದವರು ತಿಂಗಳಿಗೆ ಒಂದು 10 to 15 times ಸೆಕ್ಸಲ್ಲಿ ತೊಡಗಿದ್ರೆ, ನಮ್ಮ ಯೂತ್ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಆ ಪ್ರಶ್ನೆಗಳು ಕೇಳ್ತಾ ಇರ್ತಾರಲ್ಲಿ, ನೀವು ಪ್ರಜಾವಾಣಿಯಲ್ಲಿ ಆಪ್ತ ಮಾತುಕತೆ ಅಂತ ಇದೆ. ಸರ್, ದಿನಕ್ಕೆ ನಾನು 5-6 ಸರಿ ಮೆಸ್ಟ್ರುಬೇಷನ್ ಮಾಡ್ಕೋತೀನಿ, 4-5 ಸರಿ ಮಾಡ್ಕೋತೀನಿ. ದಿನಕ್ಕೆ 4 ಸರಿ ಅಂದ್ರೆ ತಿಂಗಳಿಗೆ 120 ಸರಿ ಆಯ್ತು. 120 ಸರಿ ನಿಮ್ಮ ಎನರ್ಜಿನ ಹೊರಗಡೆ ಚರಂಡಿಗೆ ಬಿಸಾಡ್ಬಿಟ್ರೆ ನಿಮ್ಮನ್ನ ಹೆಂಗೆ ಎನರ್ಜೈಸ್ ಮಾಡೋಕ್ಕಾಗತ್ತೆ ದೇಹ? ನೀವು ಆ ಸ್ಪರ್ಮ್ಸ್ ಊಮ್ಸ್ ಎಲ್ಲ ಇದೆಯಲ್ಲ ನಿಮ್ಮ ದೇಹದಲ್ಲಿ, ಹೆಣ್ಮಕ್ಳಿಗೆ ಊಮ್ಸ್ ಇರುತ್ತೆ, ಗಂಡ್ಮಕ್ಳಿಗೆ ಸ್ಪರ್ಮ್ಸ್. ಅದು ಜಸ್ಟ್ ಒಂದು ಏನೋ ದೇಹದ ಒಂದು ಸೆಲ್ ಹೋದ್ರೆ ಹೋಗ್ಲಿ ಬಿಡು, ಹೊಸ ಸೆಲ್ ಸೃಷ್ಟಿಯಾಗತ್ತೆ. ನಿಮ್ಗೆ ಯಾವನೋ ತಲೆ ಕೆಟ್ಟವನ್ ಬಂದು ಹೇಳ್ತಿರ್ತಾನೆ, ಸೆಲ್ ಹೋದ್ರೋಗ್ಲಿ ಬಾಡಿಗೆ ಹೊಸ ಸೆಲ್ ಜನರೇಟ್ ಮಾಡೋ ಶಕ್ತಿ ಇದೆ ಅಂತೇಳಿ. ಅದನ್ನೆಲ್ಲ ನಂಬಿ ಹಾಳಾಗ್ಬೇಡ್ರಿ ನೀವು. ಒಂದು ಬ್ಲಡ್ಗೂ ರಕ್ತದ ಹನಿಗೂ ಒಂದು ವೀರ್ಯದ ಹನಿಗೂ ಬಹಳ ಡಿಫರೆನ್ಸ್ ಇದೆ. ಒಂದು ರಕ್ತದ ಹನಿ ಹೋದ್ರೆ ಹೋಯ್ತು, ಒಂದು ವೀರ್ಯ ಹೋದ್ರೆ you can't imagine. ಹತ್ತತ್ರ ವೀರ್ಯದನ್ನ ತೆಗೆದುಕೊಂಡು ಲ್ಯಾಬಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ 1,000 ಮಕ್ಕಳು ಹುಟ್ಟು ಬರ್ಬೋದು ಅದರಲ್ಲಿ. ಒಬ್ರು ಮಗು ಅಲ್ಲ, 1000 ಮಕ್ಕಳು. 1000 ಮಕ್ಕಳು ಹುಟ್ಟುವಂತ ಒಂದು ಎನರ್ಜಿ ನೀವು ಚರಂಡಿಯಲ್ಲಿ ಬಿಸಾಡಿದ್ರೆ ಅಂದ್ರೆ ಮತ್ತೆ ಹೊಸ ಎನರ್ಜಿಯಲ್ಲಿ ಕ್ರಿಯೇಟ್ ಆಗುತ್ತಿಲ್ಲ ಅಂತಲ್ಲ, ಆ ಕ್ರಿಯೇಟ್ ಆಗಕ್ಕೆ ನಿಮ್ಮ ಎನರ್ಜಿ ಎಷ್ಟು ವೇಸ್ಟು. ನೀವು ಯಾವ ಭಾಗದ ಎನರ್ಜಿ ಖಾಲಿ ಮಾಡ್ತೀರೋ ಅಲ್ಲಿ ರೀಫಿಲ್ ಮಾಡ್ಬೇಕದು. ನಿಮ್ಮ ಫುಡ್ ತಿಂದಿದ್ದು, ನಿಮ್ ಯೋಚನೆ ಮಾಡಿದ್ದು ಎಲ್ಲ ಅಲ್ಲಿಗೆ ಹೋಗುತ್ತೆ. ಅವಾಗ ಇಲ್ಲಿ ರಿಚ್ ಆಗೋದು ಯಾವಾಗ? That reason ಮೆಸ್ಟ್ರುಬೇಷನ್, ಹಸ್ತಮೈಥುನ, ಅದು ಇದು ಹಾಳು ಮೂಳಲ್ಲಿ ಬಿದ್ದಿದ್ದೀರಲ್ಲ ನೀವು, ನಿಮ್ಮನ್ನು ಹಾಳು ಮೂಳು ಬೀಳಿಸ್ತಾ ಇರೋದು ಮೊಬೈಲ್ಗಳೇ, ಇನ್ನೇನಲ್ಲ. ನೀವು ಎಲ್ಲರ ಎದುರಿಗಿದ್ದಾಗ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು ನೋಡ್ತಿರ್ತೀರಿ. ನಾವು ಜಾಣ ಮರಿಗಳು ಅನ್ಕೊಂತೀವಿ ನಿಮಗೆ. ನಾವೆಲ್ಲರೂ ಹೋದ್ವಿ ರೂಮಲ್ಲಿ, ನೀವೊಬ್ಬರೇ ಬಾಕ್ಲಾಕಂತಿದ್ದಂಗೆ ಅಲ್ಲಿ ಬೇರೆದೇ ಸ್ಟಾರ್ಟ್ ಆಗಿರ್ತವೆ. We know that. ಏನು ಸ್ಟಾರ್ಟ್ ಆಗ್ತವೆ, ಏನು ಮಾಡ್ತಾ ಇದ್ದೀರಿ ನಮಗೆ ಗೊತ್ತಿದೆ. ಹಿಂಗೆ ಮಾಡ್ತಾ ಇದ್ರೆ ನಿಮಗೆ ಜಾಬ್ ಬೇಕು, Manjunath_Sir ಸೆಷನ್ ಬಂದು ಕುತ್ಕೊಂತೀರಾ? ಆಗಲ್ಲ. ಒಂದು ಭಾಷಣ ಕೇಳ್ಕೊಂಡು ಒಂದು ಮಾತು ಕೇಳ್ಕೊಂಡಾಗಲ್ಲ, ನಿಮ್ಮ ಒಳಗಡೆ ಟ್ರಾನ್ಸ್ಫಾರ್ಮೇಶನ್ ಬರಬೇಕು. ನನ್ನ ಜೀವನದಲ್ಲಿ ಇನ್ ಮುಂದೆ ಕೆಟ್ಟ ಸಿನಿಮಾಗಳನ್ನ ನೋಡಲ್ಲ, ನನ್ನ ಲೈಫಲ್ಲಿ ಸೆಟ್ಲ್ ಆಗೋವರೆಗೂ. ಆಮೇಲೆ ಏನಾರು ಹಾಳು ಬಿದ್ದೋಗ್ರಿ ನೀವು, ನಿಮ್ಮ ಜಾಬ್ ತಗೊಳ್ಳೋವರೆಗೂ ನಾನು ನೋಡಲ್ಲ ಅಂತ ಡಿಸೈಡ್ ಆಗಬೇಕು. ಒನ್ಸ್ ನೀವು ಅದನ್ನ ನೋಡೋದು ಬಿಟ್ರಿ ಅಂದ್ರೆ ಕೆಟ್ಟ ಯೋಚನೆ ಡ್ರಾಪ್ ಆಗತ್ತೆ. ಕೆಟ್ಟ ಯೋಚನೆ ಡ್ರಾಪ್ ಆಯ್ತು ಅಂದ್ರೆ ನಿಮ್ಮ ಎನರ್ಜಿ ಎನ್ಹಾನ್ಸ್ ಆಗತ್ತೆ. ಈ ಭಾಗದ ಶಕ್ತಿಕೋಶ ಅಂತ ಕರಿತೀವಿ ಇದನ್ನ ಯೋಗದಲ್ಲಿ. ನೀವು ಇದನ್ನ ಹಿಂಗೆ ಸ್ಟಾಕ್ ಇಟ್ಟಾಗ ಅದೇನು ವೇಸ್ಟ್ ಆಗಿ ಬಿದ್ದೋಗಲ್ಲ, ಅದು ಎನರ್ಜಿ ಹಿಂಗ್ ರೈಸ್ ಆಗತ್ತೆ. 1, stage 2, stage 3, stage 4, 6, 7 ಹಿಂಗ್ ಬರುತ್ತೆ. 7 ಚಕ್ರಗಳು ಅಂತ ಕರಿತೀವಿ. ಆ ಚಕ್ರ ಎನ್ಹಾನ್ಸ್ ಆಗ್ತಾ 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 ನಿಮ್ಮ ಮುಖಕ್ಕೆ ಶಕ್ತಿ ಬರುತ್ತೆ, ನಿಮ್ಮ ಮುಖದಲ್ಲಿ ಕಾಂತಿ ಬರುತ್ತೆ, ನಿಮ್ಮ ಪವರ್ ಹಂಗೆ ಜಾಸ್ತಿ ಆಗತ್ತೆ. ಇವತ್ತು ನಾ Manjunath_Sir ಬರ್ತಾರೆ ಅಂದ್ರೆ ನೀವು ಇಷ್ಟು ಜನ ಬರ್ತೀರಿ ಅಂದ್ರೆ ನಾನು ಸುಮ್ಮನೆ ಕುತ್ಕೊಂಡು ಓದ್ಕೊಂಡು ಭಾಷಣ ಮಾಡಕ್ ಬಂದಿರೋದಂತಲ್ಲ. We activate these chakras. ಈ ಚಕ್ರಗಳು ನಮ್ಮಲ್ಲಿ ಹೊಸ ಪ್ರಭೆ ಕ್ರಿಯೇಟ್ ಮಾಡಿರುತ್ತೆ. ಆ ಹೊಸ ಪ್ರಭೆನ ನಾವು ಇಂಗ್ಲೀಷಲ್ಲಿ ಕರಿಷ್ಮಾ ಅಂತ ಕರಿತೀವಿ. ನಿಮಗೆ ಕರಿಷ್ಮಾ ಕಪೂರ್ ಕಾಣ್ತಾಳಲ್ಲ, ಕರಿಷ್ಮಾ ಕಪೂರ್ ಅಲ್ಲ, ಕರಿಷ್ಮಾ ಅಂತ. ಮೋದಿಯವರಂತ ನಾಯಕರಾದರೂ ಕರಿಸ್ಮ್ಯಾಟಿಕ್ ಲೀಡರ್, ಮನಮೋಹನ್ ಸಿಂಗ್ ಅಂತ ನಾಯಕರಾದರೂ ಕರಿಸ್ಮ್ಯಾಟಿಕ್ ಲೀಡರ್. ಯಾರಲ್ಲಿ ಕರಿಷ್ಮಾ ಇರುತ್ತೋ ಅವರು ಪ್ರಭೆಗಳ ತರ ಕಾಣ್ತಾ ಇರ್ತಾರೆ. ನೀವು ಪ್ರಭೆ ಆಗ್ತಾ ಇಲ್ಲ ಅಂದ್ರೆ you waste these energy down side. Down side ಮಾಡೋ ಬದಲು ಅಪ್ ಸೈಡ್ ಮಾಡ್ರಿ. ಮದುವೆ ಆದ ನಂತರ ನಿಮ್ಮ ಸಂಸಾರ ಇರುತ್ತೆ, ನೀವು ಇರ್ತೀರಾ, that's good life. ಅಲ್ಲಿವರೆಗೂ ಈ ಎನರ್ಜಿ ಡೌನ್ ಫ್ಲೋ ಆಗಬಾರ್ದು, ಅಪ್ ಫ್ಲೋ ಆಗ್ಬೇಕು. ಇವತ್ತಿಂದನೇ ಕೆಟ್ಟ ಸೀನ್ಗಳನ್ನ, ನಾ ಬರೀ ನಿಮಗೆ ಬ್ಲೂ ಫಿಲಮ್ ನೋಡ್ರಿ ಬೇಡ್ರಿ, ಅದು ನೋಡ್ಬೇಡ್ರಿ ಅಂತ ಇಲ್ಲ. ನೀವು ಆ ರೀಲ್ಸ್ ನೋಡಕ್ ಹೋದ್ರೆ ಅರ್ಧ ಹಾಳಾಗೋಗ್ತೀರಾ. ನಮ್ಮ ಮಾಮೂಲಿ ನಮ್ಮೂರಿನ ಅಕ್ಕಪಕ್ಕದ ಹುಡುಗಿಯರುಗಳೇ ಅರ್ಧಂಬರ್ಧ ಡ್ರೆಸ್ ಹಾಕೊಂಡು ಹಿಂಗಿಂಗ ಡ್ಯಾನ್ಸ್ ಮಾಡ್ತಾ ಇದ್ರೆ, ನಮ್ಮೂರ ಅಕ್ಕಪಕ್ಕ ಹುಡುಗರುಗಳೇ ಬಾಡಿ ಹಿಂಗ್ ಅನ್ಕೊಂಡು ಹಿಂಗ್ ತೋರಿಸ್ತಾ ಇದ್ರೆ ಹುಡುಗಿಯರು ಹಾಳಾಗ್ತಾರೆ, ಹುಡುಗರು ಹಾಳಾಗ್ತಾರೆ. ನೀವು ಆ ಕೆಟ್ಟ ಕೆಟ್ಟ ರೀಲ್ಸ್ಗಳನ್ನೆಲ್ಲ ನೋಡೋದು ಡ್ರಾಪ್ ಮಾಡ್ರಿ, ಕೆಟ್ಟ ಕೆಟ್ಟ ಸೀನ್ ನೋಡೋದು ಡ್ರಾಪ್ ಮಾಡ್ರಿ, ಬ್ರೈನ್ ಫೋಕಸ್ ಮಾಡ್ರಿ. ಸ್ಟಡಿ ಬಿಟ್ರೆ ಇನ್ನೇನು ಇಲ್ಲ. ನೀವು ಹಿಸ್ಟರಿ, ಬಾಬರ್ ಅಕ್ಬರ್ ಇಲ್ಲೆಲ್ಲ ಓದ್ಬೇಕಾದ್ರೆ ರಾತ್ರಿ ಮಲಗ್ತಿದ್ದಂಗೆ ನಿಮಗೆ ಬಾಬರ್ ಅಕ್ಬರ್ ಬರ್ತಾರೆ ಬಿಟ್ರೆ ಪಕ್ಕದಲ್ಲೊಬ್ಳು ಗರ್ಲ್ ಫ್ರೆಂಡ್ ಇರ್ಬೇಕಿತ್ತು ಅನ್ಸಲ್ಲ. Because ನೀವ್ಯಾಕಂದ್ರೆ ರಾತ್ರಿ ಒಂದು ರೊಮ್ಯಾಂಟಿಕ್ ಮೂವಿ ನೋಡ್ಕೊಂಡು ಹುಡುಗ ಹುಡುಗಿ ಹಗ್ ಮಾಡಿ ಅಂತ ಫಿಲಮ್ ಎಂಡ್ ಆಗಿದ್ ಮಲ್ಕೊಂಡ್ ಕೂಡಲೇ ನೀವು ಪಕ್ಕದಲ್ಲೊಬ್ಳು ಇರ್ಬೇಕಿತ್ತು ಅನ್ಸಕ್ ಸ್ಟಾರ್ಟ್ ಆಗುತ್ತೆ. That's not good. ನೀವು ಒಂದು right history, right polity, right ಥಾಟ್ಸ್ಗಳ ಜೊತೆ ಎಂಡ್ ಆಗಬೇಕು. ನೈಟ್ ಬೋರ್ ಆಗ್ತಾ ಇದೆಯಾ, motivation talks in English, motivation talks in Hindi ಹಾಕೊಳ್ರಿ. ಅಲ್ಲಿ ಎಂತೆಂಥ ಪಂಚ್ಗಳು ಬರ್ತವೆ, ಎಂತೆಂಥ ಪವರ್ಫುಲ್ ಪೀಪಲ್ ಬರ್ತಾರೆ, ಆ ಹಂತಕ್ಕೆ ಬೆಳೀರಿ. ನಾನು ಹೇಳೋದು, ನಿಮ್ಮ ಮನೇಲಿ ಇವತ್ತು 10,000 ರೂಪಾಯಿ ದುಡ್ಡಿಲ್ಲ ಇರ್ಬೋದು, ಒಂದು ವರ್ಷದ ನಂತರ ಆ ಮನೇಲಿ 10 ಲಕ್ಷ ರೂಪಾಯಿ ದುಡ್ಡಿರ್ಬೇಕು. ಸ್ಯಾಲ್ರಿ ಏನು ಕಡಿಮೆ ಇಲ್ಲ. ಈಗ ಒಂದು ಡಿಪಾರ್ಟ್ಮೆಂಟ್ PU college lecture ಆದ್ರೆ ಅಂದ್ರೆ ಒಂದು ವರ್ಷಕ್ಕೆ ಸಂಬಳ 10 ಲಕ್ಷ. ನಮ್ಮ ಪ್ರೊಫೆಸರ್ ಹುದ್ದೆಗೆ ಸೇರಿದ್ರೆ ಒಂದು ವರ್ಷಕ್ಕೆ ಸಂಬಳ 12 ಲಕ್ಷ. ಸಬ್ ಇನ್ಸ್ಪೆಕ್ಟರ್ ಆದ್ರೆ ಅಂದ್ರೆ 7 ಲಕ್ಷಕ್ಕೆ ಬರ್ತೈತೆ ಸ್ಯಾಲ್ರಿ ನಿಮ್ದು. ಬರೀ ಸ್ಯಾಲ್ರಿನೇ. ಆ ಸ್ಯಾಲ್ರಿ ಆಚಿಂಗಿಂದೇನು ಅಂತ ನಿಮಗೆ ಗೊತ್ತಿರುತ್ತೆ. That reason you do ಒಂದು ವರ್ಷ ಎಸ್ಕೇಪ್ ಆಗ್ರಿ. ಕ್ವಾಲಿಟಿ ಲೈಫ್ ಮಾತಾಡ್ತಾ ಇದೀವಿ ಈಗ. ಯಾರಿಗೆ ಬೇಕು? ಎಷ್ಟು ಜನಕ್ಕೆ ಬೇಕು ಕೈ ಎತ್ರಿ. ಒಬ್ಬ ಎಲ್ರಿಗೂ ಕ್ವಾಲಿಟಿ ಲೈಫ್ ಬೇಕು.